ಕಾರ್ಯಕ್ರಮಕ್ಕೆ ಭಾರತದಿಂದ ಅತಿಥಿ ಭಾಗವತಿ ಅತಿಥಿ ಕಲಾವಿದರಾಗಿ ಭಾಗವತಿಕೆ ಮಾಡಿರುವಂತಹ ಪ್ರತಿಭೆ ಭವ್ಯಶ್ರೀ ಕುಲ್ಕುಂದ ಹಾಗೂ ಅವರ ಯಜಮಾನರು ಹರೀಶ್ ಹಾಗೂ ಅವರ ಪುತ್ರ ಅಗಸ್ತ್ಯ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಶ್ರೀಮತಿ ಭವ್ಯಶ್ರೀ ಕುಲ್ಕುಂದ, ಅದೇ ರೀತಿ ಅವರ ಪತಿ ಹರೀಶ್, ಅದೇ ರೀತಿ ಪುತ್ರ ಅಗಸ್ತ್ಯ. ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಲೆಫ್ಟ್ ಲೆಫ್ಟ್.
ಇವರಿಗೆ ಶಾಲನ್ನ ಹಾಕಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಪುಷ್ಪಗುಚ್ಛವನ್ನ ಮನೋಹರ್ ತೋನ್ಸೆ ಅವರು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ ಪುಷ್ಪಗುಚ್ಛವನ್ನ. ಅದೇ ರೀತಿ ಭವ್ಯಶ್ರೀ ಅವರಿಗೆ ಹಾರವನ್ನ ಹಾಕಿ ಸನ್ಮಾನಿಸಬೇಕಾಗಿ ಆರತಿ ದಿನೇಶ್ ಶೆಟ್ಟಿ ಅವರ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಆರ್ ಕೆ ನಾಯಕ್ ಇವರು ಫಲಪುಷ್ಪವನ್ನ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಶ್ರೀಮತಿ ಅರುಂಧತಿ ಅವರು ಸನ್ಮಾನ ಪತ್ರವನ್ನ ನೀಡಲಿಕ್ಕೆ ದಯವಿಟ್ಟು ಸನ್ಮಾನ ಪತ್ರ ಓದಬೇಕಾಗಿ ಕೇಳಿಕೊಳ್ತೇನೆ ಭವ್ಯಶ್ರೀ ಕಲ್ಕುಂದ ಅವರ.
ನಮಸ್ಕಾರ. ಶ್ರೀಮತಿ ಭವ್ಯಶ್ರೀ ಕುಲ್ಕಂದ ಯಕ್ಷಗಾನ ಭಾಗವತರು. ಭವ್ಯ ಭಾರತದ ಸುಂದರ ಕರ್ನಾಟಕದ ತುಳುನಾಡಿನ ಸುಳ್ಯ ತಾಲೂಕಿನ ಮಂಡೆಕೋಲು ಗ್ರಾಮದವರಾದ ತಾವು BA, BEd ಮತ್ತು MA ಪದವೀಧರರಾಗಿರುವಿರಿ. ಪ್ರಸ್ತುತ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇವೆ ಕಲಿಕೆಗೆ ತಮ್ಮ ಅಜ್ಜರಾಮಪ್ಪ ಗೌಡರ ಪ್ರೇರಣೆಯ ಫಲವಾಗಿ ಪ್ರಥಮ ಮಹಿಳಾ ಭಾಗವತಿಕೆ ಖ್ಯಾತಿಯ ನರ್ಮದಾ ಶಿಬರೂರ, ಹಿರಿಯ ಗುರುಗಳಾದ ವಿಶ್ವ ವಿನೋದ ಇವರೆಲ್ಲರ ಬಳಿಯಲ್ಲಿ ಭಾಗವತಿಕೆ ಯಕ್ಷಗಾನ ಭಾಗವತರಾಗಿ ಯಕ್ಷಗಾನ ತಾಳಮದ್ದಳೆ, ಗಾನ ವೈಭವ, ನಾಟ್ಯ ವೈಭವ ಸಹಿತ ಭಾರತ ದೇಶದ ಪ್ರಮುಖ ನಗರಗಳಲ್ಲಿ ಭಾಗವತರಾಗಿ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದೀರಿ. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಸೂಚನೆಯಂತೆ 7 ಯಕ್ಷಗಾನ ಪ್ರಸಂಗಗಳನ್ನು ಅರೆಭಾಷೆಗೆ ಛಂದೋಬದ್ಧವಾಗಿ ಅನುವಾದಿಸಿರುವಿರಿ. ಅರೆಭಾಷೆಯ 5 ಪ್ರಸಂಗಗಳು ಮುದ್ರಣವಾಗಿ ಪುಸ್ತಕದ ರೂಪದಲ್ಲಿ ಪ್ರಕಟವಾಗಿದೆ. ತಮ್ಮ ಸಾಧನೆಗೆ ಸುಳ್ಯ ತಾಲೂಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ತುಳು ಯಕ್ಷಸಿರಿ ಸನ್ಮಾನ, ಯಕ್ಷ ಸೇವಾನಿಷ್ಠ ಪ್ರಶಸ್ತಿ, ಕರ್ನಾಟಕ ಸಂಘ ದೆಹಲಿ ಮತ್ತು ಮುಂಬೈ ಬಂಟರ ಸಂಘದಿಂದ ಸನ್ಮಾನ ಪಡೆದಿರುವಿರಿ. ದುಬೈಗೆ ಆಗಮಿಸಿ ಯಕ್ಷಗಾನ ಅಭ್ಯಾಸ ಕೇಂದ್ರ UAE ಅರ್ಪಿಸುವ DUBAI ಯಕ್ಷೋತ್ಸವ 2024 ದಾಶರಥಿ ದರ್ಶನ ಕನ್ನಡ ಪೌರಾಣಿಕ ಯಕ್ಷಗಾನ ಪ್ರಸಂಗದ ಭಾಗವತರಾಗಿ ಸೇವೆ ಸಲ್ಲಿಸಿ ಸರ್ವರ ಅಭಿಮಾನ ಗೌರವಕ್ಕೆ ಪಾತ್ರರಾಗಿದ್ದೀರಿ. ಈ ಶುಭಾವಸರದಲ್ಲಿ ತಾವು ಯಕ್ಷಗಾನ ರಂಗದಲ್ಲಿ ಸಲ್ಲಿಸಿರುವ ಸೇವೆಯನ್ನು ಪರಿಗಣಿಸಿ DUBAI ಯಕ್ಷಗಾನ ಅಭ್ಯಾಸ ಕೇಂದ್ರ UAE Arab ಸಂಯುಕ್ತ ಸಂಸ್ಥಾನದಲ್ಲಿ ನೆಲೆಸಿರುವ ಸಮಸ್ತ ಯಕ್ಷಗಾನ ಅಭಿಮಾನಿ ಪ್ರೇಕ್ಷಕರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲು ಹರ್ಷಿಸುತ್ತೇವೆ. ಹಲವು ಪ್ರದರ್ಶನ ನೀಡಿರುವ ತಮ್ಮ ಕಲಾ ಸೇವೆ ನಿತ್ಯ ನಿರಂತರವಾಗಿ ಮುನ್ನಡೆಯಲಿ ಎಂದು ನಮ್ಮೆಲ್ಲರ ಹಾರೈಕೆಗಳು. ಧನ್ಯವಾದ.
ಧನ್ಯವಾದಗಳು ಬಿಂದು ಮಾಧವರವರೇ. ಸನ್ಮಾನ ಪತ್ರವನ್ನ ಅರುಂಧತಿ ಅವರು ನೀಡಬೇಕಾಗಿ ಸದಾಶಿವ ರೈ ದರ್ಬೆ ಅವರು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ರಶ್ಮಿಕಾಂತಿ ಅವರು, ಅದೇ ರೀತಿ ಸುಧಾಕರ್ ಪೇಜಾವರ್ ಎಲ್ಲರೂ ಸೇರಿ ಈ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಬಂಧುಗಳೇ, ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಈ ದಂಪತಿಗಳಿಗೆ, ಅದೇ ರೀತಿ ಭಾಗವತಿಕೆಯ ಈ ಪ್ರತಿಭೆಗೆ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಭವ್ಯಶ್ರೀ ಅವರೇ, ಒಂದೆರಡು ಮಾತು, ನಿಮ್ಮ ಅನಿಸಿಕೆ, ಈ ದುಬೈಗೆ ಬಂದಂತಹ ನಿಮ್ಮ ಅನುಭವವನ್ನು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ.
ನಮಸ್ಕಾರ. ಇವತ್ತು ನನಗೆ ಸಿಕ್ಕಿದಂತಹ ಈ ಸನ್ಮಾನವನ್ನು ನನ್ನ ಎಲ್ಲ ಗುರುವರಿಯರಿಗೆ ನಾನು ಸಮರ್ಪಿಸ್ತಾ ಇದ್ದೇನೆ. ಗುರುಗಳಾದಂಥ ವಿಶ್ವ ವಿನೋದ ಬನ್ನಂಜೆಯವರು, ಶಿವರುರಾಯರವರು ಹಾಗೆ ಗಣೇಶ್ ಕೊಲೆಕಾಡಿಯವರಿಗೆ ಸಮರ್ಪಿಸ್ತಾ ಇದ್ದೇನೆ. ಭಾಗವತ ಭಕಾರೋ ಭಗವದ್ ಭಕ್ತಃ, ಗಕಾರೋ ಗರ್ವವರ್ಜಿತ, ವಕಾರೋ ವಾಕ್ಯ ಪಾಠೀಚ, ತಕಾರೋ ತತ್ವನಿರ್ಣಯ ಅಂತ ಹೇಳ್ತಾರೆ. ಅದಕ್ಕೆ ಎಷ್ಟು ನ್ಯಾಯ ಕೊಟ್ಟಿದ್ದೇನೆ ಗೊತ್ತಿಲ್ಲ. ಆದರೆ ಕಲಾಮಾತೆಯನ್ನು ಸದಾ ಆರಾಧಿಸುವವಳು ನಾನು. ಇವತ್ತು ನಾನು ಏನಾಗಿದ್ರೆ ಕೂಡ ಅದಕ್ಕೆ ಯಕ್ಷಗಾನನೇ ಕಾರಣ, ಬೇರೆ ಯಾವುದು ಅಲ್ಲ. ತುಂಬ ಖುಷಿ ಆಗ್ತಾ ಉಂಟು. ನಾನು ಇವಾಗ ದುಬೈಯಲ್ಲಿ ಇದ್ದೇನೆ ಅಂತ ನನಗೆ ಅನಿಸ್ತಾನೆ ಇಲ್ಲ, ನಾನು ಮಂಗಳೂರಲ್ಲಿ ಇದ್ದೇನೆ ಅಂತ ನನ್ನ ಮನಸ್ಸಲ್ಲಿ ಇದೆ. ಅಂದ್ರೆ ಎಲ್ಲ ರೀತಿಯ ಅಲ್ಲಿ ಏನು ನಮ್ಮ ಹಿಂದೂ ಸಂಸ್ಕೃತಿ ಏನುಂಟು ಅದೆಲ್ಲ ಇಲ್ಲಿ ನಾನು ಕಂಡೆ. ಅಲ್ಲದೆ ನನ್ನ ಮಕ್ಕಳು ಸ್ವಲ್ಪ ಮಂದಿ ಭಾಗವತಿ ಕಲಿತಿದ್ದಾರೆ, ಅವರನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ತುಂಬಾ ಸಂಸ್ಕಾರವಂತರ, ಅಲ್ಲಿ ಏನು ಸಂಸ್ಕಾರಗಳು ಯಾವುದಿದೆಯಾ ಅದೆಲ್ಲ ಕೂಡ ಇಲ್ಲಿಯೂ ಇದೆ. ಅದು ಬೇರೆಯೇ ದೇಶ, ಅಂದ್ರೆ ಆ ಸಂಸ್ಕೃತಿ ಬೇರೆ, ಇಲ್ಲಿ ಸಂಸ್ಕೃತಿಯೇ ಬೇರೆ. ಇಲ್ಲಿ ಎಲ್ಲರೂ ನಾವು ಒಟ್ಟಾಗಿದ್ದೇವೆ, ನಾವೆಲ್ಲರೂ ಸೇರಿ ಕಲಾಮಾತೆಯನ್ನು ಸದಾ ಆರಾಧಿಸುವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲ ಗುರು ಹಿರಿಯರಿಗೂ ನನ್ನ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು ಭವ್ಯಶ್ರೀ ಅವರೇ. ಅದೇ ರೀತಿ ಎದುರು ನಿಂತಿರುವಂತಹ ಚಿಕ್ಕ ಮೂರ್ತಿ ಅಗಸ್ತ್ಯ ಚಕ್ರತಾಳದಲ್ಲಿ ನಮ್ಮನ್ನ ರಂಜಿಸಿರುವಂತಹ ಈ ಸಮಯದಲ್ಲಿ ಇಂತಹ ವ್ಯಕ್ತಿಗಳು ಅಪರೂಪ. ಅದೇ ರೀತಿ ಹಸಿರಿನ ವ್ಯಕ್ತಿಗೆ ನಮ್ಮ ಒಂದು ಹಸಿರಿನ ಕಾಣಿಕೆ ಶಶಿಧರನ ಗಿಡವನ್ನ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅವರು ವೇದಿಕೆಯನ್ನು ನಿರ್ಗಮಿಸಿದ್ದಾರೆ, ಯಾಕಂದ್ರೆ ಅವರಿಗೆ ಇನ್ನು 10 ಗಂಟೆಗೆ ಅವರು ಹೊರಡಬೇಕಿತ್ತು. ಆಗ ಇವರಿಗೆ ಶಾಲು ಹಾಗೂ ಪೇಟವನ್ನ ಹಾಕಿ ಸನ್ಮಾನಿಸಬೇಕಾಗಿ ಅತಿಥಿಗಳೆಲ್ಲ ವಿನಂತಿ. ರಮಾನಂದ್ ಶೆಟ್ಟರ್ ಅವರು ದಯವಿಟ್ಟು ಶಾಲನ್ನು ಹಾಕಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಸುಧಾಕರ್ ರಾವ್ ಪೇಜಾವರ್ ಅವರು ಪೇಟವನ್ನು ಹಾಕಿ ಗೌರವಿಸಬೇಕು. ಅದೇ ರೀತಿ ಲಕ್ಷ್ಮೀಕಾಂತ್ ಅವರು ಹಾರವನ್ನು ಹಾಕಿ ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಆತ್ಮಾನಂದ್ ರೈ ಅವರು ಹೂಗುಚ್ಛವನ್ನು ಹಾಗೂ ಫಲವನ್ನ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಇವರ ಸನ್ಮಾನ ಪತ್ರವನ್ನ ದಿವೇಶ್ ಅವರು ಓದ್ತಾ ಇದ್ದಾರೆ, ದಯವಿಟ್ಟು ಓದಬೇಕಾಗಿ ಕೇಳಿಕೊಳ್ತಿದ್ದೇನೆ.
ನಮಸ್ಕಾರಗಳು. ಯಕ್ಷಗಾನ ಅಭ್ಯಾಸ ಕೇಂದ್ರ UAE, Shri Mayur Nayak, Yakshagana ಹಿಮ್ಮೇಳ ವಾದಕರು. ಭವ್ಯ ಭಾರತದ ಸುಂದರ ಕರ್ನಾಟಕದ ತುಳುನಾಡಿನ ಮಂಗಳೂರಿನ ಕೋಟೆಗಾರ್ ಸಮೀಪದ ಮಾಡೂರು ಶ್ರೀ ಹರಿಶ್ಚಂದ್ರ ನಾಯಕ ಮತ್ತು ಶ್ರೀಮತಿ ಸತ್ಯನಾಯಕ ದಂಪತಿಗಳ ಮಗನಾಗಿ 1998ರಲ್ಲಿ ಜನಿಸಿರುವಿರಿ. MA Kannada, B.Ed ಪದವೀಧರರಾಗಿರುವ ತಾವು ಪ್ರಸ್ತುತ ಪಾವಂಜೆ ಶ್ರೀ ವಾಣಿ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆಯಲ್ಲಿರುವಿರಿ. ಯಕ್ಷಗಾನ ಗುರುಗಳು ಶ್ರೀಯುತರಾದ ತಮ್ಮ ತಂದೆ ಹರಿಶ್ಚಂದ್ರ ನಾಯಕ, ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ, ಗಣೇಶ್ ಕೊಲ್ಲೆಕಾಡಿ, ಮೃದಂಗ ಗುರುಗಳು ಶ್ರೀ ರವಿಕುಮಾರ್ ಎಚ್, ಸಂಗೀತ ಗುರುಗಳು ಶ್ರೀ ಶ್ರೀದೇವಿ ಪ್ರಸಾದ್ ಆಳ್ವ ತಲಪಾಡಿ ಇವರಿಂದ ತರಬೇತಿ ಪಡೆದಿರುವಿರಿ. ಯಕ್ಷಗಾನ, ಚಂಡಮದ್ದಳೆ, ಪದ್ಯ ರಚನೆ, ಸಂಭಾಷಣೆ, ನಿರ್ದೇಶನ, ಮೃದಂಗ ವಾದನದಲ್ಲಿ ಪರಿಣಿತಿಯನ್ನು ಪಡೆದಿರುವ ತಾವು ಕಟೀಲು, ಪಾವಂಜೆ, ಬಪ್ಪನಾಡು ಮೇಳಗಳಲ್ಲಿ ಹವ್ಯಾಸಿಯಾಗಿ ತೊಡಗಿಸಿಕೊಂಡು ಮುಂಬೈ, ತಿರುಪತಿ, ಚಂಡೀಗಢ, ಆಳ್ವಾಸ್ ಯಕ್ಷಗಾನ ತಂಡದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಕಾರ್ಯಕ್ರಮ ನೀಡಿರುವಿರಿ. ದುಬೈಯಲ್ಲಿ
ಮಯೂರವರು ನಿಮ್ಮ ಸನ್ಮಾನಕ್ಕೆ ಒಂದೆರಡು ಉತ್ತರವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ಲರಿಗೆ ನಮಸ್ಕಾರ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಊರಿಂದ ನಮ್ಮನ್ನು ಇಲ್ಲಿಗೆ ಆಗಮಿಸುವಂತೆ ಮಾಡಿ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಇಂಥ ಒಂದು ಸದಾವಕಾಶವನ್ನು ನೀಡಿದಂತಹ ಎಲ್ಲರಿಗೂ ಕೂಡ ನನ್ನ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ನನಗೆ ನೀಡಿದಂತಹ ಪ್ರೀತಿ ಎಲ್ಲದಕ್ಕಿಂತಲೂ ದೊಡ್ಡದು. ಈ ಒಂದು ಅತಿಥಿ ಸತ್ಕಾರಕ್ಕೆ, ಈ ಒಂದು ಗೌರವಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿರುತ್ತೇನೆ ಅಂತ ಹೇಳಿ ಸಂತೋಷ ಪಡ್ತೇನೆ. ಮತ್ತೊಮ್ಮೆ ಎಲ್ಲರಿಗೆ ತುಂಬ ಹೃದಯದ ಧನ್ಯವಾದ.
ಹಿರಿಯರಾದಂತಹ ವಾಸು ಭಟ್ರು ಕುತ್ತಿಗೆ ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ವೇದಿಕೆ ಬರಬೇಕು. ಅದೇ ರೀತಿ ದೇವಕರಣ ಮಾತ್ರವಲ್ಲ, ನಮ್ಮ ಕಲಾವಿದರಿಗೆ ಸಹಕಾರ ನೀಡುವಂತಹ ನಮ್ಮ ಸಂಸ್ಥೆ ಪಟ್ಲ ಫೌಂಡೇಶನ್, ಇದರ ಸಂಚಾಲಕರಾಗಿರುವಂತಹ ಶಶಣ್ಣನಿಗೆ ಒಂದು ನಮ್ಮ ಯಕ್ಷಗಾನ ಅಭ್ಯಾಸ ಕೇಂದ್ರ ಪರವಾಗಿ ಒಂದು ಚಿಕ್ಕ ಸನ್ಮಾನವನ್ನ ತೆಗೆದುಕೊಳ್ಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇವರ ಬಗ್ಗೆ ಒಂದೆರಡು ಮಾತನ್ನ ಸರ್ವೋತ್ತಮನ ಹೇಳಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಸತೀಶ್ ಶೆಟ್ಟಿ ಪಟ್ಲ, ದಯವಿಟ್ಟು ಸಶಣ್ಣ ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಸತೀಶ್ ಶೆಟ್ಟಿ ಪಟ್ಲ, ಸಶಣ್ಣ.